ನಮಸ್ಕರಿಸುತ್ತಾ, ಇವತ್ತು ಇಳಕಲ್ ನಗರದಲ್ಲಿ ನಾವು ವಿವಿಧ ಇಳಕಲ್ ನಗರದಲ್ಲಿ ಇವತ್ತು ನಡೀತಕ್ಕಂಥ ಸುಮಾರಷ್ಟು ಭ್ರಷ್ಟಾಚಾರಗಳ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಸತತವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದೆ. ಅದರಲ್ಲಿ ಪ್ರಮುಖವಾದಂತಹ ಹೋರಾಟಗಳ ಬಗ್ಗೆ ನಮ್ಮ ಇಳಕಲ್ ತಾಲೂಕು ಅಧ್ಯಕ್ಷರು ತಮಗೆ ವಿವರಣೆಯನ್ನು ನೀಡಿದ್ದಾರೆ. ಅದರಲ್ಲಿ ಮತ್ತೊಂದು ಭ್ರಷ್ಟಾಚಾರ ಏನಂತ ಹೇಳಿದ್ರೆ, ನಮ್ಮ ಇಳಕಲ್ ನಗರದ APMCಯಲ್ಲಿ ಆಗಿರ್ತಕ್ಕಂಥ ಒಂದು ಅತಿ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಸುಮಾರು 17 ಎಕರೆ ಜಾಗದಲ್ಲಿರ್ತಕ್ಕಂಥ ನಮ್ಮ APMCಯಲ್ಲಿ ಕೃಷಿ ಉತ್ಪನ್ನಕ್ಕೆ ಅಂತ ಅದನ್ನ ಮಾಡಿದ್ದಾರೆ. ಇವತ್ತಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಕೃಷಿ ಉತ್ಪನ್ನ ಚಟುವಟಿಕೆಗಳು ಕಡಿಮೆ ಆಗಿದ್ದಾವೆ. ಅದ್ರ ಜೊತೆಗೆ ಅಲ್ಲಿ ದಲ್ಲಾಳಿ ವ್ಯಾಪಾರಗಳನ್ನ ಮಾಡ್ಲಿಕ್ಕೆ ಆ ಕೃಷಿ ಉತ್ಪನ್ನಗಳಲ್ಲಿ ಅವರಿಗೆ ಒಂದು ಪರ್ಮಿಷನ್ ಅನ್ನ ಕೊಟ್ಟಿರುತ್ತೆ. ಅದಕ್ಕೆ ಇವತ್ತಲ್ಲಿ ಎಷ್ಟೋ ಜನ, 80ಕ್ಕಿಂತ ಹೆಚ್ಚು ಜನ ಒಂದು ಮನೆಗಳನ್ನ ಕಟ್ಟಿಸ್ಕೊಂಡಿದ್ದಾರೆ. ಮತ್ತು ಅದ್ರ ಜೊತೆಗೆ ಕೆಲವೊಂದಿಷ್ಟು ಗೋದಾಮುಗಳನ್ನ ಕೃಷಿಯೇತರ ಚಟುವಟಿಕೆಗೆ ಬಿಟ್ಟು ಇನ್ನಿತರ ಬೇರೆ ಚಟುವಟಿಕೆಗೆ ಬಾಡಿಗೆಗೆ ಕೂಡ ಕೊಟ್ಟಿದ್ದು ಕಂಡು ಬರ್ತದೆ. ಸುಮಾರು 5,000ದಿಂದ 50,000ವರೆಗೂ ಕೂಡ ಬಾಡಿಗೆಗಳನ್ನ ಕೊಡ್ತಕ್ಕಂಥ ಕೆಲಸ ಇವತ್ತು ಆ ಕೃಷಿ ಮಾರುಕಟ್ಟೆಯಲ್ಲಿ ನಾವು ಕೂಡ ನೋಡಿದ್ದಿರುತ್ತೆ. ಇದರ ವಿರುದ್ಧವಾಗಿ ನಾವು ಸರ್ಕಾರಕ್ಕೆ ಪ್ರತಿಭಟನೆಯನ್ನ ಮಾಡಿ ನಮ್ಮ ದಾಖಲಾತಿಗಳನ್ನು ಕೂಡ ಕೊಟ್ಟಿದ್ದೀವಿ. ಜಿಲ್ಲಾ ಆಡಳಿತಕ್ಕೂ ಕೂಡ ಇದರ ದಾಖಲಾತಿಗಳನ್ನ ಕೊಟ್ಟಿದ್ದೀವಿ. ಇದರ ವಿಶೇಷವಾಗಿ ಕೋರ್ಟಿನಲ್ಲಿ ಕೂಡ ತೀರ್ಪು ಬಂದಿದೆ. ಸದರಿ ಒಂದು 19 ಮನೆಗಳನ್ನ ಖಾಲಿ ಮಾಡಿಸ್ತಕ್ಕಂಥದ್ದು ಕೋರ್ಟ್ ಆದೇಶ ಮಾಡಿದ್ರು ಕೂಡ ಇವತ್ತು ಅಲ್ಲಿರ್ತಕ್ಕಂಥ APMC ಅಧಿಕಾರಿಗಳು ಕೈ ಕೊಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ. ಕೇಳೋಕ್ ಹೋದ್ರೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರೋದು ಏನಂತ ಹೇಳಿದ್ರೆ, ಅಲ್ಲಿ ಅವರು ಬಾಡಿಗೆ ಕೊಟ್ಟಿದ್ದಾರೆ, ಇಲ್ಲಿ ಇವರಿಂದ ಲಂಚವನ್ನ ಪಡೆದು ಸುಮ್ಮನೆ ಕೂತ್ಕೊಳ್ತಿದ್ದಾರೆ ಅಂತಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹೀಗಾಗಿ ನಡೀತಕ್ಕಂಥ ಎಲ್ಲಾ ಭ್ರಷ್ಟಾಚಾರಗಳನ್ನ ತಾವು ತಡಿದೇ ಹೋದಲ್ಲಿ, ನಿಲ್ಲಿಸದೆ ಹೋದಲ್ಲಿ ಈ ಎಲ್ಲಾ ಭ್ರಷ್ಟಾಚಾರದ ಹೋರಾಟಗಳನ್ನ ಇಟ್ಟುಕೊಂಡು ಇಲ್ಲಿಂದ ನಾವು 15 ದಿನಗಳ ಕಾಲಾವಕಾಶವನ್ನ ಎಲ್ಲಾ ಅಧಿಕಾರಿಗಳಿಗೆ ಕೊಡ್ತೀವಿ. 15 ದಿನಗಳ ನಂತರ ಮಾಡದೆ ಹೋದಲ್ಲಿ ಇದಕ್ಕೆ ಸಂಬಂಧಿಸಿದಂತ ಅಧಿಕಾರಿಗಳ ಬೊಂಬೆಗಳ ಚಿತ್ರಣವನ್ನ ಮಾಡಿ, ಅವರ ಶವಗಳನ್ನ ಮಾಡಿ, ಇಳಕಲ್ನಿಂದ ಬಾಗಲಕೋಟೆವರೆಗೂ ಕೂಡ ಅವರ ಶವಯಾತ್ರೆಯನ್ನ ಮಾಡಿ ಬಾಗಲಕೋಟೆಯಲ್ಲಿ ಅವರ ಅಂತಿಮ ಸಂಸ್ಕಾರವನ್ನ ನಾವು ಬೊಂಬೆ ರೂಪದಲ್ಲಿ ಮಾಡಬೇಕಾಗತ್ತೆ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದಗಳು.
ಅದಕ್ಕೆ ಉತ್ತರ ಕೊಟ್ಟು ಹೋಗ್ಬೇಕಾಗೈತೆ ಸರ್.
ಸರ್, 2023 ನೀವೇನು ಹೋರಾಟ ಮಾಡಿದ್ರಿ, ಆ ಪ್ರಕಾರ ನಾವು ಕೋರ್ಟ್ ಆದೇಶ ಪ್ರಕಾರ 19 ಜನ ಮುಟ್ಗೋಲು ಹಾಕೊಂಡಿದ್ವಿ. ಮುಟ್ಗೋಲು ಹಾಕೊಂಡಿದ್ದು ನಮ್ಮ ವಿರುದ್ಧ ಅವರು ಇದಕ್ಕೆ ನಮ್ಮ ಕೇಂದ್ರ ಸಚಿವ ಬೆಂಗಳೂರಿಗೆ ಮನವಿ ಮಾಡಿದರು. ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ತಾವೇನು ಇದರ ಮನವಿ ಕೊಟ್ಟಿದ್ದಾರೆ, ಇದು ಕಾನೂನು ಪ್ರಕಾರ ನಾವು ಕ್ರಮ ತಗೊಂತೀವಿ.
ನ್ಯಾಯಾಲಯ ಆದೇಶ ನ್ಯಾಯದ ಕೋರ್ಟ್ ಆದೇಶದ ಪ್ರಕಾರ ಮುಟ್ಗೋಲ್ ಹಾಕಿದ್ರ ಮುಟ್ಗೋಲ್ ಹಾಕಿ ಡೆಮಾಲೇಷನ್ ಮಾಡಂತ ಹೇಳೈತ್ರಿ.
ಕೋರ್ಟ್ ಆರ್ಡರ್, ಕೋರ್ಟ್ ಆದೇಶ ಏನಿದೆ ನಮ್ಗೆ ಹೈಕೋರ್ಟ್ ಆರ್ಡರ್ ಡೆಮಾಲಿಷನ್ ಅಂತಲ್ಲ, ಕಾನೂನು ಪ್ರಕಾರ ಕ್ರಮ ಜರುಗಿಸ್ರಿ.
ಅದಾಗೈತ್ ಸರ್.
ಇಲ್ಲ ಇಲ್ಲ, ಹೈಕೋರ್ಟ್ ಆರ್ಡರ್ ನಿಮ್ಗೆ ತಂದು ಕೊಡ್ತೀರಿ.
ಅದಾಗೈತ್ ಸರ್.
ಕಾನೂನು ಪ್ರಕಾರ ಕ್ರಮ ತಗೊಂಡಿದ್ದೀವಿ ಆಲ್ರೆಡಿ.
ನೀವು ಕೊಟ್ಟಂತ.
ಹೋದ ವರ್ಷ.
ನೀವು ಕೊಟ್ಟಂತ ದಾಖಲಾತಿ ತಗೊಂಡ ಮಾತಾಡಕತ್ತೀವಿ.
ದಾಖಲೆಗಳನ್ನ ಇಟ್ಕೊಂಡ ಮಾತಾಡ್ತಿರೋದು.
ಡೆಮೊಲೇಷನ್ ಮಾಡ್ಬೇಕಾಗಿತ್ತು.
ಅವ್ರು ಸ್ಟೇ ಹೊಡೆದ್ರು ಸ್ಟೇ ತಗೊಬೇಡ.
ಕೋರ್ಟ್ ಆರ್ಡರ್ ಮೇನು, ಇವರು ಸಾಹೇಬ್ರ ಅಧಿಕಾರಿ ಮೇನು. ಡೆಮೊಲೇಷನ್ ಯಾಕೆ ತಡೆದಿಡಿದ್ರು?
ಇಲ್ಲ, ಡೆಮಾಲಿಷನ್ ಮಾಡಕ್
ಸರ, ನೀವು ಒಂದ್ ನಿಮಿಷ ತಡ್ರಿ. ಇಲ್ಲಿ ನ್ಯಾಯಾಲಯದ ಆದೇಶ ಐತಿ ನೋಡಿ ಸರ್, ಇಂದು ಓಪನ್ ಮಾಡಿ ನೋಡ್ರಿ ಇದನ್ನ.
ಐತ್ರಿ, ನೋಡ್ರಿ, ಓಪನ್ ಮಾಡ್ರಿ ಸರ, ಓಪನ್ ಮಾಡ್ರಿ ಸರ. ಅದಾಗ
ಇದು ನಾವು ನಮ್ಮ ಇದು
ನಾವು ಕೂಡ ಹೈಕೋರ್ಟಿಗೆ ಸಲ್ಲಿಸಿದ ಐತಿ
ನಿಮ್ದೇ ಕೂಡ
ನ್ಯಾಯ ವಕೀಲರ ಕಡೆ ಒಪಿನಿಯನ್ ತಗೊಂಡು ಮುಂದೆ ಏನ್ ಕಾನೂನು ಕ್ರಮ ತಗೊಂಡು ತಗೋತೀವಿ.
ಸರ್. ಸರ್, ನಾವು ಅದನ್ನ ಹೇಳ್ತಿಲ್ಲ.
ಅದಾಗ ಏನೈತಿ ಒಂದ್ಸಲ ಓದಿ ಹೇಳ್ರಿ.
ದಯವಿಟ್ಟು ಏನಂತಂದ್ರ ಗಚ್ಚಿನ ಮಠ ಅವರ ಆದೇಶ ನಿಮ್ಮ ಕೇಳಿ ಸರ್, ಇಲ್ಲಿ ಕೇಳಿ, ಒಂದ್ ನಿಮಿಷ ಕೇಳ್ರಿ ಸರ್, ಒಂದ್ ಸರ ಸರ್ ಇಲ್ಲಿ ಕೇಳ್ರಿ, ಕೇಳ್ತಿರಲ್ಲ.
ಅಲ್ಲ, ಹೈಕೋರ್ಟ್ ಆರ್ಡರ್ ಓಪನ್ ಮಾಡಿ ಓದ್ರಿ, ಹೇಳೋಣ ಹೇಳ್ತೇವೆ. ಕಾನೂನು ಪ್ರಕಾರ ಕ್ರಮ ಜರುಗಿಸ್ರಿ ಅಂತ ಹೇಳ್ತೀವಿ
ಇದು ಹಿಂಗ ಹೇಳ್ಕೊಂತ ನಾವು ಹಿಂಗ ಹಿಂಗ ಎಮ್ಮೆ ಹಿಡ್ಕೊಂಡ್ ಹೋಗ್ತೀವಿ, ನಾಳೆ ಗತ್ತಿ ಹಿಡ್ಕೊಂಡ್ ಹೋಗಿ ಇದ ಮಾಡ್ಕೊಂಡ್ ಹೋಗೋಣ.
ಸರ್. ನಾವು ನಿಮ್ಮ ಪ್ರಕಾರ ನಾವು
ಏನೋ ಕೇಳ್ತೀರಿ ಇಲ್ಲ ಸರ್? ನಾ ಏನ್ ಹೇಳತ್ತೀನಿ ಕೇಳ್ರಿ.
ಒಂದೇ ನಿಮಿಷ, ಒಂದೇ ನಿಮಿಷ.
ನಿಮ್ ಕೆಲ್ಸದ ಆಸ್ತಿ ಯಾರ್ದು?
ಮಾಡ್ತೀವಿ ಸರ್, ಮಾಡ್ತೀವಿ.
ಯಾರ್ದು ಆಸ್ತಿ?
ನಮ್ದರ
ಮತ್ತೆ ಅದು ಯಾರು ತಗೊಂತ ಹೇಳಕತ್ತೀವಿ? ನಮಗ್ ಕೊಡಂತ ಹೇಳಕತ್ತೀವಿ ನಾವು?
ಕಾನೂನು ಪ್ರಕಾರ ಕ್ರಮ ಜರುಗಿಸ್ತೀವಿ.
ಮತ್ತ ಅದ್ನ ಹೇಳಕತ್ತೀವಿ ಸರ. ನಿಮ್ಮ APMC ಇಂದ ನಾವು ಹೊಳ್ಳಿ ಕೋರ್ಟಿಗೆ ಆದೇಶ ಮಾಡ್ತೈತಿ. ಗಚ್ಚಿನ ಮಠವ್ರು ನಿಮ್ ಕಡೆಯಿಂದ ಗಚ್ಚಿನ ಮಠವ್ರು ವಾದ ಮಾಡ್ರ, ಅವ್ರ ಏನ್ರ ಅಪೀಲ್ ಮಾಡಿದ್ರು ಕೂಡ ಅದಕ್ಕೇನೋ ಅಪೀಲ್ ಹೋಗುವಂಗಿಲ್ಲ. ಅದು ಆಸ್ತಿಗಳನ್ನ ಮುಟ್ಗೋಲ್ ಹಾಕಂತೇಳಿ ಆದೇಶ ಬಂದೈತಿ. ನೀವು ಕೊಟ್ಟಂತ ದಾಖಲಾತಿಗಳನ್ನ ಇಟ್ಕೊಂಡ ಮಾತಾಡಕತ್ತೀವಿ ನಾವು. ಆದ್ರೂ ನೀವು ಮತ್ತೆ ಹೊಳ್ಳಿ ಕೋರ್ಟಿಗೆ ಹೋಗಿ ಕೇಳ್ತೀವಿ, ಅವ್ರು ನಾವು ಕೇಳ್ತೀವಿ ಅಂದ್ರೆ ಮತ್ತೆ ಕೋರ್ಟ್ಗೆ ಏನ್ ಬೆಲೆ ಕೊಟ್ಟಂಗಾತ್ ನೀವು?
19ನೇ ಷರತ್ತುಗಳದ್ರಾಗ ಬಾಡಿಗೆ ಇಲ್ಲ.
ಅವ್ರನ್ನೆಲ್ಲ ತೆರವು ಬಗ್ಗೆ ಕೆಲವೊಂದು.
ನೀವು ಯಾಕೆ?